ನಮ್ಮ ಪ್ರಭು ಯೇಸು ಕ್ರಿಸ್ತರ ಕೃಪಾವರವು, ದೇವರ ಪ್ರೀತಿಯು, ಪವಿತ್ರಾತ್ಮರ ಅನ್ಯೋನ್ಯತೆಯು ನಿಮ್ಮೆಲ್ಲರೊಡನೆ ಇರಲಿ.
ನಿಮ್ಮ ಆತ್ಮದೊಡನೆ ಇರಲಿ.
ಪ್ರಿಯರೇ, ಈ ಆಶೀರ್ವಚನದ ಮುಖಾಂತರ ಪ್ರಭು ಯೇಸು ಈ ಮನೆಯನ್ನ ಸಂದರ್ಶಿಸಿ ಇಲ್ಲಿರುವ ಪ್ರತಿಯೊಬ್ಬರ ಆಶೋತ್ತರಗಳನ್ನ ಈಡೇರಿಸಿ ಅನುಗ್ರಹಿಸಲಿ ಎಂಬುದಾಗಿ ಪ್ರಾರ್ಥಿಸೋಣ. ಕೀರ್ತನೆ ನೂರ ಇಪ್ಪತ್ತೊಂದು. ಕಣ್ಣೆತ್ತಿ ನಾ ನೋಡುವೆ ಪರ್ವತದತ್ತ, ಕೇಳುವೆ ನನಗೆ ಒತ್ತಾಸೆ ಎಲ್ಲಿಂದ? ನನಗೆ ಒತ್ತಾಸೆ ಪ್ರಭುವಿನಿಂದ, ಭೂಮಿ ಆಕಾಶ ಸೃಜಿಸಿದವನಿಂದ. ನಿನ್ನ ಕಾಲೆಡವದಂತೆ ನೋಡುವ ನಾಥ, ತೂಕಡಿಸಲಾರನು ನಿನ್ನ ಕಾಯುವಾತ. ಇಗೋ, ಇಸ್ರಾಯೇಲನು ಕಾಯುವಾತನು ನಿದ್ರಿಸಲಾರನು, ತೂಕಡಿಸಲಾರನು. ನಿನ್ನನ್ನು ಕಾಯುತಿಹನು ಪ್ರಭುವೇ, ಬಲಗಡೆ ನೆರಳಿ ನೆರಳಂತಿಹನು ವಿಭುವೇ. ನಿನ್ನ ಬಾಧಿಸನು ಸೂರ್ಯನು ಹಗಲುಳು, ನಿನ್ನ ಪೀಡಿಸನು ಚಂದ್ರನು ಇರುಳೊಳು. ಪ್ರಭು ಕಾಯುವನು ನಿನ್ನ ಪ್ರಾಣವನ್ನು ಸಕಲ ಕೇಡಿನಿಂದ ಕಾಪಾಡುವನು. ಪ್ರಭು ಕಾಯುವನು ನಿನ್ನ ಆಗು ಹೋಗುಗಳನ್ನು ಇಂದಿಗೂ ಎಂದೆಂದಿಗೂ ಕಾಯುವನು. ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮ ಆತ್ಮದೊಡನೆ ಇರಲಿ.
ಸಂತ ಮತ್ತಾಯರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಪ್ರಭು ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ನನ್ನ ಮಾತನ್ನು ಕೇಳಿ ಅದರಂತೆ ನಡೆಯುವ ಪ್ರತಿಯೊಬ್ಬನು ಬಂಡೆಯ ಮೇಲೆ ಮನೆ ಕಟ್ಟಿಕೊಂಡ ಬುದ್ಧಿವಂತನನ್ನು ಹೋಲುತ್ತಾನೆ. ಮಳೆ ಬಿತ್ತು, ನೆರೆ ಬಂತು, ಗಾಳಿ ಬೀಸಿ ಆ ಮನೆಗೆ ಅಪ್ಪಳಿಸಿತು, ಆದರೂ ಅದು ಬೀಳಲಿಲ್ಲ, ಕಾರಣ ಅದರ ಅಡಿಗಟ್ಟು ಬಂಡೆಯ ಮೇಲಿತ್ತು. ಪ್ರಭುವಿನ ಶುಭ ಸಂದೇಶ.
ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಪ್ರಾರ್ಥಿಸೋಣ. ಪ್ರಭು ದೇವರೇ, ನಿಮ್ಮ ನಾಮದಲ್ಲಿ ಈ ದಿನ ಈ ಸಂಜೆಯಲ್ಲಿ ಒಟ್ಟಾಗಿ ಸೇರಿ ಪ್ರಾರ್ಥಿಸಲು ನೀವು ಅವಕಾಶವನ್ನು ನೀಡಿದ್ದೀರಿ. ಇದಕ್ಕಾಗಿ ನಾವು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ವಿಶೇಷವಾಗಿ ನಮ್ಮ ಸಹೋದರರ ಹುಟ್ಟುಹಬ್ಬದಂದು ಅವರ ಜೀವನಕ್ಕಾಗಿ, ಅವರಿಗೆ ನೀವು ನೀಡಿದಂತಹ ಎಲ್ಲ ವರಪ್ರಸಾದಗಳಿಗಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಈ ಭೂಲೋಕವನ್ನು ನೀವು ಸಮೃದ್ಧಿಪಡಿಸಲು ಹೊಸ ಜೀವವನ್ನು ಸೃಷ್ಟಿಸುತ್ತೀರಿ, ಅನುಗ್ರಹಿಸುತ್ತೀರಿ. ಕುಟುಂಬಗಳನ್ನು ಸಂತೋಷದಲ್ಲಿಡಲು ಆ ಕುಟುಂಬಕ್ಕೆ ಹೊಸ ಜೀವವನ್ನು ನೀವು ರೂಪಿಸುತ್ತೀರಿ, ಅನುಗ್ರಹಿಸುತ್ತೀರಿ. ಇದಕ್ಕಾಗಿ ನಾವು ನಿಮಗೆ ಸದಾ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಸಂತ ಮದರ್ ತೆರೇಸಾರವರು ಹೇಳುವಂತೆ, ದೇವರು ಇನ್ನೂ ಭೂಲೋಕವನ್ನು ಪ್ರೀತಿಸುತ್ತಿದ್ದಾರೆ, ಇದಕ್ಕೆ ಸಾಕ್ಷಿ ದೇವರು ಇನ್ನೂ ಮಕ್ಕಳನ್ನ ಈ ಭೂಮಿಗೆ ಅನುಗ್ರಹಿಸುತ್ತಿದ್ದಾರೆ. ನಮ್ಮ ಈ ಪ್ರಾರ್ಥನೆಗಳನ್ನು ಆಲಿಸಿ ನೀವು ನೀಡಿದ ಜೀವಕ್ಕಾಗಿಯೂ ಜೀವನಕ್ಕಾಗಿಯೂ ವಿಶೇಷವಾಗಿ ಈ ದಿನ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಿರುವ ಈ ನಮ್ಮ ಸಹೋದರನ ಸಹೋದರನನ್ನು ಆಶೀರ್ವದಿಸುವಂತೆ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇವೆ.
ತಮ್ಮ ಬಂಧು ಬಾಂಧವರೊಡನೆ, ಕುಟುಂಬದ ಸದಸ್ಯರೊಂದಿಗೆ, ನಮ್ಮೆಲ್ಲರೊಂದಿಗೆ ಈ ಸಂತೋಷ ಕೂಟವನ್ನು ಆಚರಿಸುತ್ತಾ ಇವರು ಮಾಡುವಂತಹ ಪ್ರಾರ್ಥನೆಗಳನ್ನು, ಕೋರಿಕೆಗಳನ್ನು ಅನುಗ್ರಹಿಸಿರಿ. ಇವರ ಜೀವನದ ಉದ್ದಕ್ಕೂ ನೀವು ಮಾಡಿದ ಎಲ್ಲ ಉಪಕಾರಗಳಿಗಾಗಿ ಕೃತಜ್ಞತೆ ಸಲ್ಲಿಸುತ್ತೇವೆ. ಮತ್ತು ಇವರು ಮಾಡಿದಂತಹ ಎಲ್ಲ ಹೋರಾಟಗಳು, ಇವರು ಮಾಡಿದಂತಹ ಜೀವನದ ಪ್ರತಿಯೊಂದು ಕ್ಷಣಗಳು, ಇವರನ್ನು ನೀವು ಸಾಕಿ ಸಲಹಿದಂತಹ, ರಕ್ಷಣೆ ನೀಡಿದಂತಹ ಎಲ್ಲ ಸಮಯವನ್ನು ನೀವು ಆಶೀರ್ವದಿಸಿದ್ದಕ್ಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಈವರೆಗೆ ನೀವು ಕಾಪಾಡಿಕೊಂಡು ಬಂದ ಈ ನಮ್ಮ ಸಹೋದರನ ಜೀವನವನ್ನು, ಕುಟುಂಬವನ್ನು ಇನ್ನೂ ಅಧಿಕವಾಗಿ ಆಶೀರ್ವದಿಸಿ. ಇನ್ನಿರುವ ಸಮಯದಲ್ಲಿ ಇವರು ಶಾಂತಿ ಸಮಾಧಾನದಿಂದಲೂ ಸಮೃದ್ಧಿಯಿಂದಲೂ ಜೀವಿಸಲು ಇವರಿಗೆ ಬೇಕಾದ ಅನುಗ್ರಹವನ್ನು ನೀಡುವಂತೆ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ನಮ್ಮ ಒತ್ತಾಸೆ ಎಲ್ಲಿಂದ? ಪ್ರಭುವಿನಿಂದ ಎನ್ನುತ್ತಾರೆ ಕೀರ್ತನೆಕಾರ. ಅಂತೆಯೇ ಈ ಕುಟುಂಬದ ಎಲ್ಲ ಸದಸ್ಯರು ತಮ್ಮ ಒತ್ತಾಸೆಯಾದ ನಿಮ್ಮನ್ನು ಸದಾ ಆಶ್ರಯಿಸಿಕೊಂಡು ನಿಮ್ಮಲ್ಲಿಯೇ ನೆಲೆಸಿ ಜೀವಿಸಲು ಬೇಕಾದ ವರಪ್ರಸಾದಕ್ಕಾಗಿ, ವಿಶೇಷವಾಗಿ ಪವಿತ್ರಾತ್ಮರ ಅನುಗ್ರಹಕ್ಕಾಗಿ ಬೇಡುತ್ತೇವೆ. ಈ ಸಂಜೆಯ ಸಮಯದಲ್ಲಿ ಒಟ್ಟಾಗಿ ಸೇರಿ ನಾವು ಮಾಡುತ್ತಿರುವ ಈ ಪ್ರಾರ್ಥನೆಗಳನ್ನು ಸ್ವೀಕರಿಸಿರಿ. ಇಲ್ಲಿ ನೆರೆದಿರುವ ನಮ್ಮೆಲ್ಲರನ್ನೂ ನಿಮ್ಮ ಪವಿತ್ರಾತ್ಮನಿಂದ ತುಂಬಿಸಿ ಈ ಕುಟುಂಬವನ್ನು, ಈ ಮನೆಯನ್ನು, ಇವರ ಎಲ್ಲ ಕೆಲಸ ಕಾರ್ಯಗಳನ್ನು ಅನುಗ್ರಹಿಸುವಂತೆ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಮಾತೆಯೇ, ತಾಯಿಯೇ, ನಿಮ್ಮ ಪುತ್ರನಿಗಾಗಿ ನಮ್ಮನ್ನು ಸದಾ ಪರಿಶುದ್ಧರಾಗಿ ಇರು ಇರುವಂತೆ ದೇವರಿಂದ ವರಪ್ರಸಾದಕ್ಕಾಗಿ ಪ್ರಾರ್ಥಿಸುವವಳೇ, ನಮ್ಮೆಲ್ಲರ ಪ್ರಾರ್ಥನೆಗಳನ್ನು ಸ್ವೀಕರಿಸಿ ನಿಮ್ಮ ಪುತ್ರನಿಗೆ ಅರ್ಪಿಸಿ ತಂದೆ ದೇವರಿಂದ ನಮಗೆ ಬೇಕಾದ ವರಪ್ರಸಾದಗಳನ್ನು ಅನುಗ್ರಹಿಸಿರಿ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ,
ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರ ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸಿ ಕೇಡಿಂದ ನಮ್ಮನ್ನು ರಕ್ಷಿಸಿರಿ.
NamoMariya,
ಕೃಪಾಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿರಿ. ಆಮೆನ್.
NamoMariya ಕೃಪಾಪೂರ್ಣಿಯೇ,
ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿರಿ. ಆಮೆನ್.
ಪಿತನಿಗೂ ಸುತನಿಗೂ ಪವಿತ್ರಾತ್ಮನಿಗೂ ಸ್ತೋತ್ರವಾಗಲಿ.
ಆದಿಯಿಂದಾಗಿ ಈಗಲೂ ಯಾವಾಗಲೂ ಯುಗಾಂತರಕ್ಕೂ. ಆಮೆನ್.
ನಿತ್ಯ ಸಹಾಯ
ಮಾತೆ, ಪ್ರಭು ಕ್ರಿಸ್ತರ ನಲ್ಮೆಯ ತಾಯೇ, ನಿನ್ನ ಮಕ್ಕಳು ನಾವು ತಾಯೇ, ನಮಗಾಗಿ ಪ್ರಾರ್ಥಿಸುತ್ತಾಯೇ. ನಮಗೆ ಸಹಾಯ ಮಾತೆ, ಪ್ರಭು ಕ್ರಿಸ್ತರ ನಲ್ಮೆಯ ದಾತೆ, ನಿಮ್ಮ ಮಕ್ಕಳು ನಾವು ತಾಯೇ, ನಮಗಾಗಿ ಪ್ರಾರ್ಥಿಸುತ್ತಾಯೇ. ಕಾನಾ ಮದುವೆಯಲ್ಲಿ ಕೊರತೆಯ ಕಂಡೆ ನೀನು, ಮಗನಲ್ಲಿ ಬೇಡಿ ನಿಂತ ಕರುಣೆಯ ಕಣ್ಮಣಿ ನೀನು, ಮಾತೆ ನಿನ್ನ ಪ್ರಾರ್ಥನೆ ಕೇಳಿ ಅದ್ಭುತವ ಮಾಡಿದರೇಸು. ಮಾತೆ ನಿನ್ನ ಪ್ರಾರ್ಥನೆ ಕೇಳಿ ಅದ್ಭುತವ ಮಾಡಿದರೇಸು. ನಿತ್ಯ ಸಹಾಯ ಮಾತೆ, ಪ್ರಭು ಕ್ರಿಸ್ತರ ನಲ್ಮೆಯ ತಾಯೇ, ನಿನ್ನ ಮಕ್ಕಳು ನಾವು ತಾಯೇ, ನಮಗಾಗಿ ಪ್ರಾರ್ಥಿಸುತ್ತಾಯೇ.
ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮ ಆತ್ಮದೊಡನೆ ಇರಲಿ.
ಸರ್ವಶಕ್ತ ದೇವರಾದ ಪಿತ, ಸುತ ಮತ್ತು ಪವಿತ್ರಾತ್ಮರು ಈ ಮನೆಯನ್ನು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ.
ಆಮೇನ್.
ಪುತ್ರರೊಡ
ಗೂಡಿ ಅರಸೆ ಮನು ತಾಯೇ. ಪವಿತ್ರ ಶಿಲುಬೆಯ ಕೃತ್ಯದ ಮೂಲಕ ನಮ್ಮಗಳಿಂದ ನಮ್ಮ ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮ ನಾಮದಲ್ಲಿ.